Mandya taluk Basaralu ಹೋಬಳಿ ಗುಡಿಗೇನಹಳ್ಳಿಯಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಹುಲ್ಲಿನ ಬಣವೆ ಸುಟ್ಟು ಕರಕಲಾಗಿದ್ದು, ಎಮ್ಮೆಯೊಂದಕ್ಕೆ ಬೆಂಕಿ ತಗುಲಿ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಜರುಗಿದೆ. ಮಧ್ಯಾಹ್ನ ಸುಮಾರಿಗೆ ಗ್ರಾಮದ ಮಹದೇವ ಎಂಬುವರಿಗೆ ಸೇರಿದ ಹುಲ್ಲಿನ ಬಣವೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ನಂತರ ಅಲ್ಲೇ ಸಮೀಪದಲ್ಲಿದ್ದ ಎಮ್ಮೆಗೂ ಬೆಂಕಿ ತಾಕಿದೆ. ನೋಡು ನೋಡುತ್ತಿದ್ದಂತೆ ತನ್ನ ಕೆನ್ನಾಲಿಗೆಯನ್ನು ಚಾಚಿದ ಬೆಂಕಿ ಹುಲ್ಲನ್ನು ಭಸ್ಮ ಮಾಡಿದೆ. ಸಮೀಪದಲ್ಲಿಯೇ ಇದ್ದ ಎಮ್ಮೆಗೂ ಬೆಂಕಿ ತಾಕಿದ್ದು, ಗ್ರಾಮಸ್ಥರ ಸಹಾಯದಿಂದ ಅದನ್ನು ಕಾಪಾಡಲಾಯಿತಾದರೂ ಎಮ್ಮೆಗೆ ಭಾಗಶಃ ಸುಟ್ಟ ಗಾಯಗಳಾಗಿವೆ. ಗ್ರಾಮಸ್ಥರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಜೊತೆಗೂಡಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಣ್ಣ, ಹಿಂದೆಗಡೆಯಿಂದ ತಗೊಬಿಡು, ಹಿಂದೆಗಡೆಯಿಂದ ತಗೋ.
ಸದ್ಯ ಹೆಂಗೋ ಪಾಪ ಏನೋ ದೇವ್ರು ಕಾಪಾಡವನೆ. ಮತ್ತೆ ಮನೆ ತಾವ್ ಕಟ್ಟಾಕಿರೋದ್ಕೇನೋ ನಾನ್ ದನವ ಬೆಂದವ್ರೇನೋ ಅಂತಿದ್ದೆ.